ಮೊದಲನೇದಾಗಿ ಆ ಕ್ಯಾಬಿನೆಟ್ ಡಿಸಿಷನ್ದಲ್ಲಿ ಸಂಘ ಸಂಸ್ಥೆಗಳನ್ನು ಬರೆದಿದ್ದಾರೆ ಮತ್ತು ಈ ಸಂಘ ಸಂಸ್ಥೆಗಳು ಅಂತ ಬರೆದಿರುವಂಥ ಹಿನ್ನೆಲೆ ಅವ್ರದ್ದು ತಲೆಯಲ್ಲಿ ಏನೇ ಇರ್ಬೋದು, ಅವ್ರು ಯಾವುದೇ ಪತ್ರದ ಆಧಾರದ ಮೇಲೆ ಬರೆದಿರ್ಬೋದು. ನನಗೆ ಓವರಾಲ್ ನನ್ನ ಅನಿಸಿಕೆ ಏನು ಅಂತಂದ್ರೆ, ಇದೇನು ಸಿಕ್ಕಾಪಟ್ಟೆ ಸರ್ಕಾರದ ಒಂದು ವಿರುದ್ಧವಾದಂಥ ವಾತಾವರಣ ಮೂಡ್ತಾ ಇದೆ. ಮಾಧ್ಯಮದಲ್ಲಿ, ಸಾಮಾಜಿಕ ಜಾಲಗಳಲ್ಲಿರ್ಬೋದು, ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿರ್ಬೋದು, ಫೇಲ್ಯೂರ್, ಸರ್ಕಾರದ ಫೇಲ್ಯೂರ್ಗಳ ಬಗ್ಗೆ, ಸರ್ಕಾರದ ಅಭಿವೃದ್ಧಿ ಸಂಪೂರ್ಣವಾಗಿ ಸ್ಥಗಿತ ಆಗಿರೋ ಬಗ್ಗೆ, ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಪಾರ್ಟಿಯಲ್ಲಿರುವಂತಹ ಒಳಜಗಳದ ಬಗ್ಗೆ ಏನು ಭಾಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗ್ತಾ ಇದೆ. ಆ ಚರ್ಚೆಯನ್ನು ಡೈವರ್ಟ್ ಮಾಡುವಂಥ ಒಂದು ಉದ್ದೇಶ ಇದೆ ಅದರೊಳಗೆ. ಹಾಗಾಗಿ ಇದರ ಬಗ್ಗೆ ಅವರು ಈಗೇನು ಕ್ಯಾಬಿನೆಟ್ ಡಿಸಿಷನ್ ಮಾಡಿದ್ದಾರೆ, ಅವ್ರಿಗೇನು ಸರ್ಕಾರಿ ಆಜ್ಞೆ ಮತ್ತು ಸರ್ಕ್ಯುಲರ್ ಹೊರಡಿಸ್ತಾರೆ ನೋಡೋಣ. ಅದಾದ ನಂತರ ಅಕಸ್ಮಾತಾಗಿ ಯಾವುದೇ ಒಂದು ಸಹಜವಾದಂಥ ನಿತ್ಯದ ಚಟುವಟಿಕೆಗಳಿಗೆ ಮತ್ತೊಂದು ಯಾವುದೇ ಒಂದು ಸಂಸ್ಥೆದ್ದು ಯಾವುದು ಕಾನೂನು ಬಾಹಿರ ಅಲ್ಲ. ಈಗ ಅವ್ರು ಹೇಳಿರುವಂಥದ್ದು ಯಾವುದೋ ಒಂದು ಸ್ಕೂಲು ಗ್ರೌಂಡ್ನಲ್ಲಿ ಯಾವುದೋ ಸ್ಯಾಟರ್ಡೇ ಸಂಡೇನ ಯಾರೋ ಒಂದು ಟೂರ್ನಮೆಂಟ್ ಮಾಡ್ತಾರಪ್ಪ, ಈ ಪರ್ಮಿಷನ್ ತೊಗೊಳಕ್ಕೆ ಹೋಗ್ತಾರ? ಹೋಗಲ್ಲ. ಸಹಜವಾದಂಥ ನಾಲ್ಕು ಜನ ಹೋಗಿ ಆ ಒಂದು ಗ್ರೌಂಡ್ನಲ್ಲಿ ಸೇರೋದಕ್ಕೆ ಮಾಡೋದಕ್ಕೆ ಆ ರೀತಿ ಏನಾದರೂ ರಿಸ್ಟ್ರಿಕ್ಷನ್ ಮಾಡಿದರೆ, ಸರ್ಕ್ಯುಲರ್ದಲ್ಲಿ ಆ ರೀತಿ ಬರೆದ್ರೆ ನಾವು will see there are so many options are open. But basically ಇದರೊಳಗೆ ಅವ್ರಿಗೂ ಗೊತ್ತಿದೆ ಇದರಿಂದ ಏನಾಗಲ್ಲ ಅಂತ. ಈ ಚರ್ಚೆಯನ್ನು ಈಗ ನೋಡಿ, ವಿಶೇಷವಾಗಿ ಏನೋ ಅವತ್ತು ಕರ್ನಾಟಕ ರಾಜ್ಯದ ಸಚಿವರೊಬ್ಬರು ಪತ್ರ ಬರೆದರು, ಅದಾದ ನಂತರ ಮುಖ್ಯಮಂತ್ರಿಗಳು ಅದಕ್ಕೆ ಚೀಫ್ ಸೆಕ್ರೆಟರಿ ಕಳಿಸಿದ್ದಾರೆ. ಅದಾದ ನಂತರ ಕರ್ನಾಟಕ ರಾಜ್ಯದಲ್ಲಿ ಚರ್ಚೆಗಳು ಮಾಧ್ಯಮದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿರ್ಬೋದು ಅಥವಾ ಇದರಲ್ಲಿ ಪ್ರಿಂಟ್ ಮೀಡಿಯಾದಲ್ಲಿರ್ಬೋದು, ಸಾಮಾಜಿಕ ಮಾಧ್ಯಮದಲ್ಲಿ ಚರ್ಚೆ ಇದರದ್ದು ಶುರು ಮಾಡಿದರು. ಅಂದರೆ ಆರ್ ಎಸ್ ಎಸ್ ಅಂದರೆ it is a well thought plan ಅವ್ರ ಫೇಲ್ಯೂವರು. ಮೊನ್ನೆ ಹಿರಿಯರಾದಂಥ ದೇಶಪಾಂಡೆ ಅವರು, ಆರ್ ವಿ ದೇಶಪಾಂಡೆ ಅವರು, ಅದಕ್ಕಿಂತ ಮೊದಲು ರಾಯರೆಡ್ಡಿಯವರು, ಅದಕ್ಕಿಂತ ಮೊದಲು ಪರಮೇಶ್ವರ್ ಅವರು, ರಾಜು ಕಾಗೆ ಅವರು, ಈ ಥರದ ಅನೇಕ ಎಮ್ ಎಲ್ ಎಗಳು, ಮಂತ್ರಿಗಳು, ಇವರು ನಮ್ಮ ಪರಿಸ್ಥಿತಿ ಭಾಳ ಗಂಭೀರವಾಗಿದೆ ಅನ್ನುವಂಥದ್ದನ್ನು ಬಹಿರಂಗವಾಗಿ ಒಪ್ಕೊಳ್ತಾ ಇದ್ದಾರೆ.
ಎಮ್ ಎಲ್ ಎಗಳ ಮಧ್ಯೆ ತೀವ್ರವಾದಂಥ ಒಂದು ಅಸಮಾಧಾನ ಇದೆ. ಯಾಕಂದರೆ ನಿಮಗೆ ನಿಮ್ಮ ಯಾವುದೋ ಚಾನಲ್ದಲ್ಲೇ ರಿಪೋರ್ಟ್ ಆಗಿತ್ತು, ನಾನು ಎರಡು ಮೂರು ದಿವಸದ ಹಿಂದೆ ನೋಡಿದೆ, ಅದು ನನ್ನ ಹತ್ತಿರ ಈಗ ಇಲ್ಲ. But reported by some of your channel, ಇಲ್ಲಿ ನೀವು ಕೂತಿದ್ದೀರಿ. ಒಂದು ವರ್ಷದ ಒಂದು ಕಾಲು ವರ್ಷದ ಹಿಂದೆ ಮುಖ್ಯಮಂತ್ರಿಗಳು ಎಲ್ಲ ಎಮ್ ಎಲ್ ಎಗಳಿಗೆ ನಾನು ಈ ರಸ್ತೆಗಳ ಹೋದ ವರ್ಷ ಏನು ಮಳೆ ಜಾಸ್ತಿ ಆಗಿತ್ತು, ಆವಾಗ ಗುಂಡಿಗಳು ಬಿದ್ದಿದ್ದು, ಅದನ್ನು ತುಂಬಲಿಕ್ಕೆ ಹತ್ತು ಕೋಟಿ ಏನೋ ಕೊಡ್ತೀನಿ ಅಂತ ಹೇಳಿದರು. ಅದು ಇನ್ನೂ ತನಕ ಕೊಟ್ಟಿಲ್ಲ. ಆಮೇಲೆ ಇಪ್ಪತ್ತೈದು ಕೋಟಿ ಶಾಸಕರಿಗೆ ಕೊಡ್ತೀವಿ ಅಂತ ಹೇಳಿದರು, ಐವತ್ತು ಕೋಟಿ ರೂಲಿಂಗ್ ಪಾರ್ಟಿ, ಯಾರಿಗೆ ಬಂದಿಲ್ಲ ಅದು. ಅನೇಕ ಕಡೆ ಎಮ್ ಎಲ್ ಎ ಫಂಡ್ ಏನಿದೆ, ಆ M L A fund release ಆಗಿಲ್ಲ ಅನ್ನುವಂಥ ದೂರುಗಳಿದ್ದಾವೆ. ಸೊ ಇದೆಲ್ಲ ಡೈವರ್ಟ್ ಮಾಡೋದಕ್ಕೆ ಇದೊಂದು ಪ್ಲ್ಯಾನ್ ಮಾಡಿದ್ದಾರೆ ಅಷ್ಟೆ.